Hi guys, welcome back to Food and Fun YouTube channel. ಇವತ್ತು ರವೆ ಇಡ್ಲಿ ಮತ್ತು ಸಾಗು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಈಗ ರವೆ ಮತ್ತು ಮೊಸರು ತಗೊಂಡಿದ್ದೇನೆ. ಈಗ ಸೇಮ್ ಅಳತೆಯಲ್ಲಿ ತಗೋಬೇಕು. ನಾವು ಯಾವ ಬೌಲಲ್ಲಿ ರವೆ ತಗೊಳ್ತೇವೆ ಅದರಲ್ಲೇ ನಾವು ಮೊಸರು ಕೂಡ ತಗೊಳ್ಬೇಕು. ಆಗ ನಮಗೆ ಅಂದಾಜು ಸಿಗಲಿಕ್ಕೆ ಒಳ್ಳೆಯದಾಗ್ತದೆ. ಸೊ ಈಗ ನೋಡಿ, ನಾನು ಮೂರು ಕಪ್ ರವೆ ತಗೊಂಡು ಮೂರು ಕಪ್ಪು ಮೊಸರು ತಗೊಂಡಿದ್ದೇನೆ. ಈಗ ಅದನ್ನು ಚೆಂದ ಮಾಡಿ ನೋಡಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದಾಗ ಅದು ಗಟ್ಟಿ ಗಟ್ಟಿ ಆಗ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನಾವು ಹೀಗೆ ಗಂಟು ಇಲ್ಲದಾಗೆ ಬಿಡಿಸಬೇಕು. ಮತ್ತು ನೋಡಿ, ರವೆ ಹೀಗೆ ಚಂದ ಬಿಡಿಸ್ತದೆ ತನ್ನಷ್ಟಕ್ಕೆ. ನಾವು ಹಾಕಿದ ತಕ್ಷಣ ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ ನೋಡಿ. ಹೀಗೆ ನೀರು ಹಾಕ್ತಾ ಹಾಕ್ತಾ ಮಾಡಿದ ಮೇಲೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ, ಹೀಗೆ ಚಂದ ಮಾಡಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಈಸ್ಟ್ ಹಾಕುವ. ಇಡ್ಲಿಗೆ ಸ್ವಲ್ಪ ಈಸ್ಟ್ ಹಾಕ್ತೇವಲ್ಲ ನಾವು, ಅದು ಸ್ವಲ್ಪ ಮೃದುವಾಗಿ ಬರಲಿ ಅಂತ, ಸಾಫ್ಟಾಗಿ. ಹಾಗೆ ಸ್ವಲ್ಪ ನೋಡಿ, ಈಗ ಕೂಡ ಚಂದ ಮಿಕ್ಸ್ ಮಾಡಬೇಕು. ನಂತರ ಮಿಕ್ಸ್ ಮಾಡಿದ ನಂತರ ನಾವು ಇದನ್ನೀಗ ಒಂದು ಹತ್ತು ನಿಮಿಷ ಸೈಡಲ್ಲಿ ಇಡುವ. ಈಗ ತರಕಾರಿ ನಮಗೆ ಎಂತ ಬೇಕು ಅದನ್ನು ಹಾಕ್ಬೋದು. ಅಂದರೆ ಕ್ಯಾರೆಟ್, ಟೊಮೆಟೊ, ಕಾಯಿಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೀಗ ಚಂದ ಮಾಡಿ ತೊಳೆಯುವ. ತೊಳೆದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಈಗ ಕಟ್ ಮಾಡ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಬೇಕು. ನಾವೆಂಥ ತರಕಾರಿ ತಗೊಂಡಿದ್ದೇವೆ ಅದನ್ನು ಅದು ಹಿಟ್ಟಿಗೆ ಹಾಕುವಾಗ ಹಾಕಲಿಕ್ಕೆ ಅಲ್ವಾ, ಸೊ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ ಮೇಲೆ ಇನ್ನು ಕ್ಯಾರೆಟ್ ತಗೊಳ್ಳುವ. ಕ್ಯಾರೆಟ್ ಇದು ಸಿಪ್ಪೆ ತೆಗೆಯುವ. ಕ್ಯಾರೆಟ್ ಇಡೀ ಬೇಕು ಅಂತೇನಿಲ್ಲ, ನಾವು ಹಿಟ್ಟು ಸ್ವಲ್ಪ ತಗೊಂಡದ್ದಲ್ಲ, ಮೂರು ಕಪ್ ರವೆ ಅಲ್ಲ, ಸೊ ನಮಗೆ ಒಂದು ಅರ್ಧ ಸಾಕು, ಅರ್ಧಕ್ಕಿಂತ ಸ್ವಲ್ಪ ಮೇಲೆ. ನೋಡಿ, ಕ್ಯಾರೆಟ್ ಕೂಡ ಹಾಗೆ ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕು. ಇದಕ್ಕಿಂತ ಚಿಕ್ಕದಾಗಿ ಕೂಡ ನಿಮಗೆ ಕಟ್ ಮಾಡಲಿಕ್ಕೆ ಆಗುದಾದರೆ ಕಟ್ ಮಾಡ್ಬೋದು. ಮತ್ತು ಈಗ ಟೊಮೆಟೊ ಕಟ್ ಮಾಡ್ತಾ ಇದ್ದೇನೆ. ಟೊಮೆಟೊ ಕೂಡ ಹಾಗೆ ನೋಡಿ, ಕಟ್ ಚಿಕ್ಕ ಚಿಕ್ಕದು ಕಟ್ ಮಾಡಬೇಕು, ಇಲ್ಲಾಂದರೆ ನಮಗೆ ತಿನ್ನುವಾಗ ಅದು ಬಾಯಿಗೆ ಸಿಗ್ತದೆ. ನನಗೆ ಬಾಯಿಗೆ ಸಿಗಲಿಕ್ಕೆ ಇಷ್ಟ ಆಗೋದಿಲ್ಲ ಅದು ಟೊಮೆಟೊ ಎಲ್ಲ, ಅದಕ್ಕೆ ನಾನು ಇಷ್ಟು ಸಣ್ಣದಾಗಿ ಕಟ್ ಮಾಡೋದು. ಇದು ಕರಿಬೇವು ಸೊಪ್ಪು, ನಾವು ಒಗ್ಗರಣೆಗೆ ಹಾಕ್ತೇವಲ್ಲ ಅದು, ಅದನ್ನು ಕೂಡ ಇದನ್ನಷ್ಟು ಚಿಕ್ಕದು ಕಟ್ ಮಾಡಬೇಕು ಅಂತ ಇಲ್ಲ, ನಾನಾದರೆ ಕೂಡ ಕಟ್ ಮಾಡಿದ್ದೇನೆ. ಈಗ ನೋಡಿ, ಕಾಯಿ ಮೆಣಸನ್ನು ಕೂಡ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು, ಬಾಯಿಗೆ ಸಿಗಬಾರ್ದು ಅದು ತಿನ್ನುವಾಗ. ಈಗ ಕ್ಯಾರೆಟ್, ಕಾಯಿ ಮೆಣಸು, ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ನೋಡಿ, ನೋಡ್ತಾ ಇದ್ದೀರಲ್ಲ. ಈಗ ಇದ್ದೀರಲ್ಲ, ಈಗ ಇದು ನೋಡಿ ಮುಚ್ಚಳ ತೆಗೆಯುವಾಗ ಈಗ ಉಪ್ಪು ಎಲ್ಲ ಈಸ್ಟೆಲ್ಲ ಚೆನ್ನಾಗಿ ಎಳೆದಿರ್ತದೆ ಅದಕ್ಕೀಗ. ಸೊ ಅದು ನಾವು ಸೈಡಲ್ಲಿ ಇಡೋದು ಅದಕ್ಕೇನೆ ಅಂತಲೇ ಆ ಟೈಮಲ್ಲಿ ನಾವು ಅದು ಹತ್ತು ನಿಮಿಷದಲ್ಲಿ ಇದು ಕಟ್ ಮಾಡಿ ಎಲ್ಲ ಆಗ್ತದೆ ನಮ್ಮದು. ಸೊ ಈಗ ಕಟ್ ಮಾಡಿದ್ದನ್ನೆಲ್ಲ ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಹಾಕಿದ ಮೇಲೆ ಸ್ವಲ್ಪ ಚಂದ ಮಾಡಿ ಇದನ್ನು ಮಿಕ್ಸ್ ಮಾಡಬೇಕೀಗ. ಸರಿಯಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು ನಾವು ಲೇಟ್ ಆದರೂ ಪರವಾಗಿಲ್ಲ, ನಮಗೆ ಎಷ್ಟು ಅದು ಫುಲ್ಲು ಎಳೆದು ಮಿಕ್ಸ್ ಆಗುವ ತನಕ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಅದನ್ನು ಸೈಡಲ್ಲಿ ಇಡುವ. ಈಗ ಈಗ ನಮಗೆ ಇಡ್ಲಿಗೆ ಪಾತ್ರೆ ಬೇಕಲ್ಲ, ಪಾತ್ರೆ ಅದು ನಾವು ತೊಳೆದೇ ಇಟ್ಟಿರ್ತೇವೆ, ಆದರೆ ಕೂಡ ಒಮ್ಮೆ ನಾವು ಇಡ್ಲಿ ಮಾಡುವಾಗ ಒಮ್ಮೆ ತೊಳಿಬೇಕಲ್ಲ, ಅದರ ಧೂಳು ಅಥವಾ ಏನಾದರೂ ಒಂದು ಜಿರಳೆ ಅದು ಎಲ್ಲ ಎಂತೆಲ್ಲ ಹೋಗಿದ್ರೆ ಅದಕ್ಕೆ ಒಮ್ಮೆ ನೀರಲ್ಲಿ ಚೆಂದ ಮಾಡಿ ತೊಳೆಯುವ, ಎಲ್ಲದನ್ನು ಕೂಡ ತೊಳಿಬೇಕು. ಈಗ ನಮಗೆ ಬೇಕಾದದ್ದು ಇಷ್ಟೇ. ಮತ್ತು ನೋಡಿ, ಇದೊಂದು ಅದರಲ್ಲಿ ಇನ್ನೊಂದು ಇರ್ತದೆ, ಅದು ನಾವು ಇಡ್ಲಿದ್ದು ಇದು ಕಪ್ಪಲ್ಲಿ ಮಾಡೋದಾದರೆ ನಮಗೆ ಅದು ಬೇಕು. ಈಗ ಇಷ್ಟೇ ಸಾಕು, ಇಡ್ಲಿ ತಟ್ಟೆ ಸಾಕು. ಈಗ ನೋಡಿ, ನಾಲ್ಕು ಗ್ಲಾಸ್ ನೀರು ಹಾಕ್ತಾಯಿದ್ದೇನೆ ನಾನು. ನಾಲ್ಕು ಗ್ಲಾಸ್ ನೀರಾದಮೇಲೆ ಈಗ ಗ್ಯಾಸ್ ಆನ್ ಮಾಡಿ, ಸ್ಟವ್ ಆನ್ ಮಾಡಿ, ಈಗ ಅದು ನೀರು ಬಿಸಿ ಆಗಲಿ, ಬಾಯಿ ಮುಚ್ಚಳಿಟ್ಟು ಸೈಡಲ್ಲಿ ಇಡಬೇಕು. ಆಮೇಲೆ ನೋಡಿ, ಇದರದ್ದು ಇದರಲ್ಲಿ ನೀರು ಇರಬಾರ್ದು. ನಾವು ತೊಳೆದಾದ್ಮೇಲೆ ಹೀಗೆ ನೋಡಿ ಮಗುಚಿ ಹಾಕಬೇಕು. ಇದರಲ್ಲಿ ಈಗ ಮೂರು ನಮಗೆ ಬೇಕು ಇಡ್ಲಿ ತಟ್ಟೆ, ಮತ್ತು ಅದು ಬೇಡ, ಅದು ನಾವು ಅದರಲ್ಲೇ ಇಡೋದಾದರೆ ಮಾತ್ರ ಅಂತ ಹೇಳಿದೆಲ್ಲ ಹಾಗೆ. ಈಗ ನೋಡಿ, ಅದು ಬೇಡ. ಇದು ಈಗ ನಮ್ಮದು ಯಾವುದಾದ್ರೂ ಕ್ಲೀನ್ ಇದ್ದ ಬಟ್ಟೆಯಲ್ಲಿ ಇದನ್ನೀಗ ಚಂದ ಮಾಡಿ ಒರೆಸ್ಬೇಕು. ನಾವು ಮಗುಚಿ ಹಾಕುವಾಗಲೇ ಅದರಲ್ಲಿದ್ದ ನೀರು ಹರಿದು ಹೋಗ್ತದೆ, ಒಂದೊಂದು ಡಾಟ್ ಎಲ್ಲ ಇದ್ದದ್ದೆಲ್ಲ ಹೋಗ್ತದೆ, ಆದರೂ ಪಸೆ ಇರ್ತದಲ್ಲ, ಅದನ್ನು ಚಂದ ಮಾಡಿ ಹೀಗೆ ಒರೆಸ್ಬೇಕು. ಒರೆಸಿದ ಮೇಲೆ ನೋಡಿ, ಎಲ್ಲ ಪಾತ್ರೆಯನ್ನು ಕೂಡ ಒರೆಸ್ಬೇಕು. ಅದರಲ್ಲಿ ಒಂದು ಡಾಟ್ ಕೂಡ ನೀರಿರಬಾರ್ದು. ಯಾಕಂದರೆ ನಾನು ಹೇಳ್ತೇನೆ ಈಗ ಯಾಕೆ ಅಂತ ನೋಡಿ. ಚಂದ ಮಾಡಿ ಒರೆಸ್ಬೇಕು, ಸೈಡಲ್ಲೆಲ್ಲ, ಅದರಲ್ಲಿ ನಡುವಲ್ಲಿ ಯಾವುದರಲ್ಲಿ ಕೂಡ ನೀರಿರಬಾರ್ದು. ಚಂದ ಮಾಡಿ ನೋಡಿ, ಈಗ ಒರೆಸಿ ಎಲ್ಲ ಆಯಿತು, ಮೂರನ್ನು ಕೂಡ ಒರೆಸಿ ಆಯಿತು. ಈಗ ನೋಡಿ, ನಾನು ನೀರು ಯಾಕೆ ಇರಬಾರ್ದು ಅಂತ ಹೇಳಿದ್ದಂದರೆ ಹೀಗೆ ನಾವು ಅದಕ್ಕೆ ಎಣ್ಣೆ ಹಚ್ತೇವಲ್ಲ, ಇಡ್ಲಿ ಮಾಡುವುದಕ್ಕಿಂತ ಮುಂಚೆ ಪಾತ್ರೆಗೆ ಎಣ್ಣೆ ಹಚ್ತೇವೆ, ನೀರಿದ್ದರೆ ಅದು ಒಳ್ಳೆಯದಾಗುವುದಿಲ್ಲ, ಅದಕ್ಕೆ ನೀರು ಇರಬಾರ್ದು ಅಂತ. ನೋಡಿ, ನಾವು ಹಿಟ್ಟು ಹಾಕುವಾಗ ನೀರಿರಬಾರ್ದು, ಎಣ್ಣೆ ಹಾಕುವಾಗ ನೀರಿದ್ದರೆ ನೀರು ಮತ್ತು ಎಣ್ಣೆ ಮಿಕ್ಸ್ ಆಗ್ತದಲ್ಲ, ಅದು ಮತ್ತು ಹಬೆಯಲ್ಲಿ ಬೇಯುವಾಗ ಹಿಟ್ಟೆಲ್ಲ ಮೇಲೆ ಬರ್ತದೆ ನೀರಿದ್ದರೆ. ಅದರಲ್ಲಿ ಎಣ್ಣೆ ಇದ್ದರೆ ಅದರಲ್ಲಿ ಅದು ಬೇಯ್ತದೆ. ಈಗ ನೋಡಿ, ಎಲ್ಲದಕ್ಕೆ ಕೂಡ ಅದು ಹಚ್ತಾ ಇರೋದು ನಾನು ತೆಂಗಿನ ಎಣ್ಣೆ ಹಚ್ಚೋದು. ಎಲ್ಲರೂ ನಾನು ನೋಡಿದ ಪ್ರಕಾರ ನಮ್ಮ ಮನೆಯಲ್ಲಿ ಎಲ್ಲರೂ ತೆಂಗಿನ ಎಣ್ಣೆ ಹಚ್ಚೋದು. ನಂದು ಅಕ್ಕ ಎಲ್ಲ ಮಾಡುವಾಗಲೇ ತೆಂಗಿನೆಣ್ಣೆ ಹಚ್ಚುತ್ತಾಳೆ, ಅಮ್ಮ ಕೂಡ ತೆಂಗಿನೆಣ್ಣೆ ಹಚ್ಚೋದು. ಹಾಗೆ ನೋಡಿ, ಚೆಂದ ಮಾಡಿ ಹಚ್ಚಬೇಕು, ಅದು ಸೈಡಲ್ಲೆಲ್ಲ ಹಚ್ಚಬೇಕು, ಫುಲ್ಲು ಹಚ್ಚುತ್ತಾ ಇದ್ದೇನೆ.
ನೋಡಿ, ಎಲ್ಲದಕ್ಕೆ ಕೂಡ ಹಚ್ಚಿ ಆಯಿತು. ಈಗ ನಾವು ಫಸ್ಟ್ ಅಡಿಯಲ್ಲಿ ಯಾವುದನ್ನು ಇಡ್ತೇವೆ, ಚಿಕ್ಕ ಪಾತ್ರೆಯನ್ನು ಇಡ್ತೇವೆ. ಹಾಗೆ ಫಸ್ಟ್ ನಾಲ್ಕು ಇಡ್ಲಿ ಆಗೋದು ಚಿಕ್ಕದಿದೆ ಅಲ್ಲ, ಅದಕ್ಕೆ ಫಸ್ಟ್ ನಾವು ಹಾಕಬೇಕು. ನೋಡಿ, ಹಾಕೋದಕ್ಕಿಂತ ಮುಂಚೆ ಕೂಡ ಒಮ್ಮೆ ಮಿಕ್ಸ್ ಮಾಡಿ, ಇಲ್ಲದ್ರೆ ತಳದಲ್ಲಿ ಅದು ಕೂತಿರ್ತದಲ್ಲ, ಅದಕ್ಕೆ. ನೋಡಿ, ಈಗ ಹಾಕ್ತಾ ಇದ್ದೇನೆ. ಇದಕ್ಕೆ ಫಸ್ಟ್ ಹಾಕಬೇಕು ಚಿಕ್ಕದಕ್ಕೆ ಮೊದಲು. ನೋಡಿ, ಹಾಕುವಾಗ ಜಾಸ್ತಿ ಹಾಕಲಿಕ್ಕೆ ಕೂಡ ಇಲ್ಲ, ನಮ್ಮದು ಸ್ಪೂನಲ್ಲಿ ಒಂದು ಸ್ಪೂನ್ ಕೂಡ ಫುಲ್ ಹಾಕಬೇಕು ಅಂತಿಲ್ಲ, ಇಲ್ಲದ್ರೆ ಅದು ಬೆಂದು ಬೇಯುವಾಗ ಉಬ್ಬುತ್ತದಲ್ಲ, ಮೇಲೆ ಬರ್ತದಲ್ಲ, ಅದಕ್ಕೆ. ಮತ್ತೆ ಕೂಡ ನಾವು ಮೇಲೆ ಇಡುವ ಎರಡು ಪಾತ್ರೆಗೆ ಆದರೂ ಇಡ್ಬೋದು, ಹಾಕ್ಬೋದು ಸ್ವಲ್ಪ ಜಾಸ್ತಿ. ಆದರೆ ಕೆಳಗೆ ಇಡುವುದಕ್ಕೆ ಮಾತ್ರ ಜಾಸ್ತಿ ಹಾಕಬಾರ್ದು. ಮತ್ತು ನಾವು ಹಾಕುವಾಗ ಹಿಟ್ಟು ಎಲ್ಲ ಸೈಡಲ್ಲಿ ಆಗಿದ್ದರೆ ಕೆಳಗಿದೆ ನೋಡಿ, ಈ ಪಾತ್ರೆಗೆ ಅದು ಕೆಳಗಿರ್ತದಲ್ಲ, ಅದಕ್ಕೆ ನಾವು ಹಾಕುವಾಗ ಜಾಸ್ತಿ ಅದರದ್ದು ಎಂತ ಹಬೆ ಜಾಸ್ತಿ ಆದಾಗ ಕೆಳಗೆ ನಾವು ನೀರು ಕುದೀತಾ ಇರ್ತದಲ್ಲ, ಆ ನೀರು ಕುದಿಯುವ ಇದಕ್ಕೆ ಹಿಟ್ಟೆಲ್ಲ ನಮ್ಮದು ಸ್ಪ್ರೆಡ್ ಆಗ್ತದೆ. ಅದಕ್ಕೆ ನಾವು ಕೆಳಗಿದ್ದು ಪಾತ್ರೆಗೆ ತುಂಬ ಜಾಗೃತೆಯಾಗಿ ಸ್ವಲ್ಪ ಹಾಕಬೇಕು. ಹಾಗೆ ನೋಡಿ, ಈಗ ನಾನು ಎಲ್ಲದಕ್ಕೆ ಕೂಡ ಹಾಗೆ ಹಾಕ್ತಾ ಇದ್ದೇನೆ. ಎಲ್ಲ ಪಾತ್ರೆಗೆ ಹಾಕುದು ಸೆಕೆಂಡ್ ಸ್ಟೆಪ್ ಇಟ್ಟಾಯಿತು. ಈಗ ಇನ್ನು ಥರ್ಡ್ ಇದ್ದಿದ್ದು ನೋಡಿ, ಇದಕ್ಕೆ ಆದರೆ ಸ್ವಲ್ಪ ಜಾಸ್ತಿ ಹಾಕಿದ್ರು ಎಂತ ಆಗುದಿಲ್ಲ. ನೋಡಿ, ಈಗ ಬಾಯಿ ಮುಚ್ಚಲು ಮುಚ್ಚುದು. ಇದು ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುವಾಗ ಬೇಯ್ತದೆ. ಅಷ್ಟು ಬೇಕು ಅಂತಿಲ್ಲ, ಒಂದು ಹತ್ತು ನಿಮಿಷ ಆಗುವಾಗ ನೋಡ್ಬೋದು ನಾವು ಬೆಂದಿದ ಅಂತ. ಮತ್ತು ನಾವು ಬೆಂದಿಲ್ಲದ್ರೆ ಮತ್ತೊಂದು ಹತ್ತು ನಿಮಿಷ ಬಿಟ್ಟು ನೋಡ್ಬೋದು. ಈಗ ಅದರ ನಡುವಲ್ಲಿ ಇಡ್ಲಿಗೆ ಒಂದು ಸಾಗು ರೆಡಿ ಮಾಡುವ. ಅದಕ್ಕೆ ಈಗ ಎಂತೆಲ್ಲ ಬೇಕು ನೋಡಿ. ಇಲ್ಲಿ ಕಾಯಿ ಮೆಣಸು ಒಂದೆರಡು, ಆಮೇಲೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಒಂದೆರಡು, ಆಮೇಲೆ ಟೊಮೆಟೊ, ಆಮೇಲೆ ಮಸೂರ್ ದಾಲ್, ಆಮೇಲೆ ಪೊಟ್ಯಾಟೊ. ನಾವು ಇಡ್ಲಿ ಎಷ್ಟು ಕ್ವಾಂಟಿಟಿ ಮಾಡ್ತೇವೆ ಅದರ ಮೇಲೆ ಸಾಗು ಡಿಪೆಂಡ್ ಆಗಿರ್ತದೆ, ಎಷ್ಟು ಬೇಕು ಅಂತ ನಾವು ಅಂದಾಜು ಹಾಕಬೇಕು. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕುವ. ಎಣ್ಣೆ ಹಾಕಿದ ಮೇಲೆ ಈಗ ಬೆಳ್ಳುಳ್ಳಿ, ಆಮೇಲೆ ಕಡಲೆಬೇಳೆ ಹಾಕಿದ್ದೇನೆ. ಈಗ ಕಡಲೆಬೇಳೆ ಹಾಕಿದ ಮೇಲೆ ಉದ್ದಿನಬೇಳೆ, ಇದೆಲ್ಲ ಹಾಕಿದರೆ ಒಗ್ಗರಣೆ ಒಳ್ಳೆಯದಾಗ್ತದೆ, ಪರಿಮಳ ಬರ್ತದೆ, ಅದಕ್ಕೆ ಹಾಕುದು. ಮತ್ತು ಶುಂಠಿ, ಶುಂಠಿ ಯಾಕೆ ಹಾಕುದಂದರೆ ಪೊಟ್ಯಾಟೊ ಹಾಕ್ತೇವಲ್ಲ, ಅದು ತುಂಬ ಗ್ಯಾಸ್ಟ್ರಿಕ್ ಆಗ್ತದೆ ಕೆಲವೊಬ್ಬರಿಗೆ. ಹಾಗೆ ಮತ್ತು ಕರಿಬೇವು, ಆಮೇಲೆ ನೋಡಿ ತಗೊಂಡ ಕಾಯಿ ಮೆಣಸು, ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿಗೆ ಚಂದ ಫ್ರೈ ಆಗಲಿ, ಎಣ್ಣೆಯಲ್ಲಿ ಫ್ರೈ ಆಗುವಾಗ ಟೇಸ್ಟ್ ಆಗ್ತದೆ. ಇದೊಂದು ಫ್ರೈ ಒಂದು ಗೋಲ್ಡನ್ ಗೋಲ್ಡನ್ ಕಲರ್ ತನಕ ಬರಬೇಕು ಸ್ವಲ್ಪ. ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಲೋ ಫ್ಲೇಮಲ್ಲಿ ಇಡಿ, ಆಗ ಚಂದ ಫ್ರೈ ಆಗ್ತದೆ. ಈಗ ಆಮೇಲೆ ಕಟ್ ಮಾಡಿಟ್ಟ ಟೊಮೆಟೊನ ಹಾಕ್ತಾ ಇದ್ದೇನೆ. ಈಗ ಅದನ್ನು ಕೂಡ ಎಣ್ಣೆಯಲ್ಲಿ ಚಂದ ಮಾಡಿ ಫ್ರೈ ಮಾಡಿ ಈಗ ಅದಕ್ಕೆ ಮಸೂರ್ ದಾಲನ್ನು ಹಾಕುವ. ನೋಡಿ, ಟೊಮೆಟೊ ಫ್ರೈ ಆಯಿತು. ಈಗ ಈಗ ಫ್ರೈ ಆಗ್ತಾ ಇದೆ ನೋಡಿ. ಈಗ ನಾವು ಮಸೂರ್ ದಾಲನ್ನು ಮೊದಲೇ ಒಂದು ಐದು ನಿಮಿಷ ನೀರಲ್ಲಿ ನೆನೆ ಸಹ ಹಾಕಿ ನೆನೆಲಿಕ್ಕೆ ಹಾಕಿಟ್ಟಿದ್ರೆ ಅದು ಚಂದ ಬಿಡಿ ಬಿಡಿಯಾಗಿ ಅರಳ್ತದೆ. ಈಗ ನೋಡಿ ಹಾಕಿ ಆಯ್ತಲ್ಲ. ಇನ್ನು ಪೊಟ್ಯಾಟೊ ಕಟ್ ಮಾಡಿಟ್ಟ ಪೊಟ್ಯಾಟೊ ಕೂಡ ಸಣ್ಣ ಸಣ್ಣದು ಕಟ್ ಮಾಡಬೇಕು, ಆಗ ಒಳ್ಳೆಯದಾಗ್ತದೆ ಇಡ್ಲಿಗೆ. ನೋಡಿ ಹಾಕಿದೆ. ಇದನ್ನೀಗ ಫಸ್ಟಿಗೆ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು ಇಷ್ಟನ್ನು ಕೂಡ. ಫಸ್ಟ್ ಫಸ್ಟ್ ಹಾಕಿದ ಎಣ್ಣೆ ಇರ್ತದಲ್ಲ, ಅದರಲ್ಲಿ ಚಂದ ಮಾಡಿ ಫ್ರೈ ಹಾಕಿದ ಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕುವ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಬೇಕು. ನೋಡಿ ಈಗ ಹಾಕ್ತೇನೆ ಗರಂ ಮಸಾಲ, ಆಮೇಲೆ ಮೆಣಸಿನ ಹುಡಿ, ಆಮೇಲೆ ಪೆಪ್ಪರ್ ಹುಡಿ. ಅದೇನಾದರೂ ಇದ್ದರೆ ನಮಗೆ ಇಷ್ಟ ಇದ್ದರೆ ಹಾಕ್ಬೋದು. ಮತ್ತು ಮೆಣಸಿನ ಹುಡಿ ತುಂಬ ಹಾಕಬೇಕು ಅಂತ ಏನಿಲ್ಲ, ಅದು ಇಡ್ಲಿಗೆ ಏನು ನಮಗೆ ಖಾರ ಬೇಕು ಅಂತ ಏನಿಲ್ಲ ಅಲ್ಲ. ಸೊ ಹಾಗೆ ಗರಂ ಮಸಾಲ, ಮೆಣಸಿನ ಹುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಟೇಸ್ಟಿಗೆ ಎಷ್ಟು ಬೇಕಷ್ಟು ರುಚಿಗೆ ಉಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಆಮೇಲೆ ಈಗ ಟೊಮೆಟೊ ಟೊಮೆಟೊ ಎಲ್ಲಾದರೂ ಎಣ್ಣೆಯಲ್ಲಿ ಫ್ರೈ ಆಗುವಾಗ ಅದು ಬೆಂದಿರ್ತದೆ, ಆಲ್ಮೋಸ್ಟ್ ಬೆಂದಿರ್ತದೆ. ಈಗ ಮಸೂರ್ ದಾಲ್ ಮತ್ತು ಪೊಟ್ಯಾಟೊ ಈಗ ಬೇಯಬೇಕಲ್ಲ, ಅದಕ್ಕೆ ಒಂದು ಒಂದು ಗ್ಲಾಸ್ ಎರಡು ಗ್ಲಾಸ್ ನೀರು ಹಾಕುವ. ಈಗ ನೋಡಿ ಚಂದ ಬೇಯ್ತದೆ ಈಗ ಅದರಲ್ಲಿ. ಮತ್ತು ನಮ್ಮದು ನಾರ್ಮಲ್ ತೊಗರಿಬೇಳೆ ಉಂಟಲ್ಲ, ಅದಕ್ಕಿಂತ ಅದಕ್ಕೆ ನಮಗೆ ಅದು ಬೇಯಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತದಲ್ಲ ವಿಸಿಲೆಲ್ಲ. ಇದಕ್ಕೆ ವಿಸಿಲೆಲ್ಲ ಇಡಬೇಕು ಅಂತಲೇ ಇಲ್ಲ, ನಾವು ಡೈರೆಕ್ಟಾಗಿ ಹಾಕಿದರೆ ಈಗ ನಾವು ಟೊಮೆಟೊ ಪೊಟ್ಯಾಟೊ ಎಲ್ಲ ಯಾವ ಟೈಮಲ್ಲಿ ಬೇಯ್ತದೆ ನೋಡಿ, ಈರುಳ್ಳಿ ಎಲ್ಲ ಅಷ್ಟೇ ಟೈಮಲ್ಲಿ ನಮ್ಮದು ಮಸೂರ್ ದಾಲ್ ಕೂಡ ಬೇಯ್ತದೆ. ಈಗ ನೋಡಿ ಬೆಂದಾಯ್ತದು. ಸೊ ಈಗ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದರೆ ನಮ್ಮದು ಇಡ್ಲಿಗೆ ಸಾಗು ರೆಡಿ ಆಗ್ತದೆ. ಈಗ ನಾವು ಇಡ್ಲಿ ಇಲ್ಲಿ ಬೆಂದಿದ ನೋಡುವ. ನೋಡಿ ಒಂದು ಹತ್ತು ನಿಮಿಷ ಆಯಿತು, ಹತ್ತು ನಿಮಿಷ ಆಗಲಿಲ್ಲ. ನಾನದು ಇದಕ್ಕೆ ಸಾಗುಗೆ ಕಟ್ ಮಾಡಿ ಇಟ್ಟಿದ್ದೆ ತರಕಾರಿ ಮೊದಲೇ, ಹಾಗೆ ಅದು ಸ್ವಲ್ಪ ಬೇಗ ಆಯಿತು. ಅಷ್ಟರಲ್ಲಿ ಈಗ ಬೆಂದಿದ ಅಂತ ನೋಡಬೇಕು. ಬೆಂದಿದ ಅಂತ ನಮಗೆ ಕೈ ಹಾಕಲಿಕ್ಕೆ ನೋಡಲಿಕ್ಕೆ ಆಗುದಿಲ್ಲ ಅಲ್ಲ, ಅದು ಬಿಸಿ ಇರ್ತದಲ್ಲ. ಸೊ ನಾವು ಒಂದು ಚಾಕು ತಕೊಂಡು ಅದರಲ್ಲಿ ಬೆಂದಿದ ಅಂತ ನೋಡ್ಬೋದು. ಹೀಗೆ ಚಾಕು ಅದರೊಳಗೆ ಹಾಕುವಾಗ ಚಾಕುವಲ್ಲಿ ಹಿಟ್ಟು ಹಿಡಿದರೆ ಬೆ ಬೆಂದಲಿಲ್ಲ ಅಂತ ಅರ್ಥ. ಈಗ ನೋಡಿ ಅದು ಬೆಂದಿರಲಿಲ್ಲ, ಅದಕ್ಕೆ ನಾನು ಬಾಯಿ ಮುಚ್ಚಳಿಟ್ಟು ಹಾಗೆ ಇಟ್ಟಿದ್ದೆ. ಈಗ ಇನ್ನು ಸ್ವಲ್ಪ ಹೊತ್ತಾದ ಮೇಲೆ ನೋಡಿದಾಗ ನೋಡಿ ಈಗ ಬೆಂದಿದೆ. ಈಗೆಲ್ಲ ತೆಗೀತಾ ಇದೆ ನೋಡಿ. ಅದು ಮಾತ್ರ ತೆಗೆಯುವಾಗ ತುಂಬ ಜಾಗ್ರತೆಯಿಂದ ತೆಗಿಬೇಕು ನಾವು. ನೋಡಿ ಅದು ಅಂದರೆ ಹಬೆ ಮೇಲೆ ಬರ್ತಾ ಇರ್ತದಲ್ಲ, ನಮ್ಮ ಕೈಗೆ ಬಿಸಿ ಆಗ್ತದೆ. ಒಂದು ಬಟ್ಟೆ ತಕೊಂಡು ಹಿಡಿಬೇಕು ಅದನ್ನು, ಮತ್ತು ಕೈಗೆ ಕೂಡ ಅದರದ್ದು ಶಾಖ ಬರ್ತಾ ಇರ್ತದೆ. ಜಾಗ್ರತೆಯಿಂದ ತೆಗಿಬೇಕು. ಮತ್ತು ತೆಗೆಯುವಾಗ ಕೂಡ ಅದರ ಅಡಿಯಲ್ಲಿ ನೀರು ಕುದೀತಾ ಇರ್ತದಲ್ಲ, ಅದು ಜಾಗ್ರತೆ ಮಾಡಬೇಕು.
ನೋಡಿ ಈಗ ಇಡ್ಲಿ ಸೈಡಿಂದ ಸ್ಪೂನಲ್ಲಿ ತೆಗಿಬೇಕು, ಮೆಲ್ಲ ತೆಗಿಬೇಕು. ಅದು ನಾವು ತೆಗೆದು ಫಸ್ಟ್ ನಾವು ಪಾತ್ರೆಯಿಂದ ಗ್ಯಾಸ್ ಸ್ಟವಿಂದ ಮೇಲಿಂದ ತೆಗೆದ್ಮೇಲೆ ಅದು ತಣ್ಣಗಾಗಬೇಕು. ತಣ್ಣಗಾಗದಿದ್ದರೆ ನಮಗೆ ಅದು ಇಷ್ಟು ಚೆಂದ ಮಾಡಿ ಬರುವುದಿಲ್ಲ. ಇದು ನಾನು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ, ಹಾಗೆ ಅದು ಸ್ಪೂನಲ್ಲಿ ಚೆಂದ ಬಂತು ನೋಡಿ. ಇದು ನೋಡಿ, ಹೀಗೆ ನಾವು ಎಣ್ಣೆ ಎಲ್ಲ ಹಾಕಿರ್ತೇವಲ್ಲ, ಅದಕ್ಕೆ ಅಷ್ಟು ಚೆಂದಾಗಿ ಅದು ಬಂದಿರ್ತದೆ ನೋಡಿ. ಮತ್ತು ನಾವು ಎಷ್ಟು ಸಲ ಹಿಟ್ಟು ಹಾಕ್ತೇವೆ ಅಷ್ಟು ಸಲ ಎಣ್ಣೆ ಹಾಕಲೇಬೇಕು ಹಾಕಲೇಬೇಕು. ಈಗ ನೋಡಿ, ಬಿಸಿ ಬಿಸಿ ಇಡ್ಲಿ ಮತ್ತು ಸಾಗು ರೆಡಿ.